ಎಲ್ಲರಿಗೆ ಸ್ವಾಗತ, ಎಲ್ಲರೂ ಖುಷಿಗಿರಿ, ಎಲ್ಲರೂ ನಗ್ತೀರಿ. ನನ್ನ ಹೆಸರು ಅಶ್ವಥ್ ಜಿ ಅಂತ. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ಈಗ ನಾನು ದೂರ ಹೋಗುದು, ಮೈಸೂರಿಗೆ ಒಂದು ಜಾಬ್ಗೆ ಹೋಗುದು. ಅದು ಜಾಬಿಗೆ ಇಂಟರ್ವ್ಯೂಗೆ ಹೋಗುದು, ಅದು ಮತ್ತೆ ಅದರ ಬಗ್ಗೆ ಹೇಳ್ತೇನೆ. ಈಗ ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ಈಗ ನಾನು ನನ್ನ ಮನೆಯಲ್ಲಿ ಹತ್ತಿರ ಇದ್ದೇನೆ, ಒಂದು ಬಸ್ ಸ್ಟ್ಯಾಂಡಲ್ಲಿ ಕುಳಿತುಕೊಂಡಿದ್ದೇನೆ. ಬೈಕಲ್ಲಿ ಪೆರ್ಲಕ್ಕೆ ಹೋಗುದು, ಅಲ್ಲಿಂದ ಪುತ್ತೂರಿಂದ ಪುತ್ತೂರಿಂದ ಕಬಕ ರೈಲ್ವೆ ಸ್ಟೇಷನಿಂದ ಮೈಸೂರಿಗೆ ಹೋಗುದು. ಏಳು ಐವತ್ತಕ್ಕೆ ಟ್ರೈನ್. ನನ್ನ ಫ್ರೆಂಡ್ ಸಹ ಇಲ್ಲಿ ಇದ್ದಾನೆ. ಒಳ್ಳೆ ರೀತಿಯಲ್ಲಿ ಮಳೆ ಬರ್ತುಂಟು. ಈಗ ಮಳೆ ಬರುದಿಲ್ಲ, ಹೋಗುವಲ್ಲ, ಮೆಲ್ಲ ಹೊರಡುವ, ಬಾ ಬಾ ಬಾ, ಮತ್ತೆ ಸಿಗ್ಲಿಕ್ಕಿಲ್ಲ. ಟ್ರೈನ್ ಸಿಗ್ಬೋದು ಮಳೆ ಬಂದ್ರೆ. ಇದು ಬೇಡವಾ ಇನ್ನು ಲಂಗೋಟಿ.
ನನ್ನ ಊರಿನಿಂದ ಪೆರ್ಲದಿಂದ ಸೀದಾ ಪುತ್ತೂರಿಗೆ ನಾಲ್ಕು ಐವತ್ತರ ಬಸ್ಸಲ್ಲಿ ಹೋದೆ. ನಲ್ವತ್ತ್ಮೂರು ರೂಪಾಯಿ ಟಿಕೆಟ್ ಪ್ರೈಸು. ಫ್ರೆಂಡ್ ಆಲ್ರೆಡಿ ಹೋಗಿದ್ದ. ಅಲ್ಲಿಗೆ ಹೋಗಿ ಒಂದು ಚಾಯ್ ಎಲ್ಲ ಕುಡಿದು, ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಿತ್ತು. ಚಿಕ್ಕ ಒಂದು ಚಾಯ್, ಚಿಕ್ಕ ಚಾಯಿಗೆ ಹತ್ತು ರೂಪಾಯಿ ಕೊಡಬೇಕು ಪೆರ್ಲದಲ್ಲಿ, ಎಲ್ಲ ಏರಿಯಾದಲ್ಲಿ ಹತ್ತು ರೂಪಾಯಿ ಕೊಡಬೇಕು. ಮತ್ತೊಂದು ಚಿಕ್ಕ ಒಂದು ಆಮ್ಲೆಟು, ಆಮ್ಲೆಟ್ಗೆ ಸ್ವಲ್ಪ ಉಪ್ಪು ಕಡಿಮೆ ಇತ್ತು. ಅಲ್ಲಿ ಪುತ್ತೂರಲ್ಲಿ ಚಾಯ್ ಕುಡಿದು ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಿತ್ತು. ತೋಡಿನಲ್ಲೆಲ್ಲ ಫುಲ್ಲು ನೀರಿತ್ತು. ಮತ್ತು ಸೀದಾ ಕಬಕ ರೈಲ್ವೆ ಸ್ಟೇಷನ್ಗೆ ಹೋದೆ. ನಮಗೆ ಮೈಸೂರಿಗೆ ಏಳು ಐವತ್ತಕ್ಕೆ ಟ್ರೈನ್. ಸ್ವಲ್ಪ ಜನ ಇದ್ದರು, ಹೋಗುವಾಗ ಸ್ವಲ್ಪ ಜನ ಇದ್ದರು. ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಇತ್ತು, ಮಳೆ ಬರುವ ಲಕ್ಷಣ ಇತ್ತು.
ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ ಆಯಿತು? ಕರೆಕ್ಟ್ ಏಳು ಗಂಟೆ ಆಯಿತು. ನಮಗೆ ಮೈಸೂರಿಗೆ ಏಳು ಐವತ್ತಕ್ಕೆ ಟ್ರೈನ್, ಕಬಕದಿಂದ ಮೈಸೂರಿಗೆ ಜನರಲಲ್ಲಿ ಹೋಗುದು. ಈಗ ಗಂಟೆ ಆರು ಐವತ್ತು ಆಯಿತು. ಒಂದು ಆಮ್ಲೆಟ್ ಮತ್ತು ಒಂದು ಚಾಯ್ ಎಲ್ಲ ಕುಡಿದು ಈಗ ಹೊರಡುದು. ಇನ್ನು ನಾಳೆ ಬೆಳಿಗ್ಗೆ ಆದರೆ ಚಾಯ್ ಕುಡಿಯುವುದು. ಒಂದು ಚಿಕ್ಕ ಒಂದು ವರ್ಕ್ ಉಂಟು, ಒಂದು ಇಂಟರ್ವ್ಯೂ ಉಂಟು, ಅಲ್ಲಿಗೆ ಹೋಗುದು ನಾವು ಮೈಸೂರಲ್ಲಿ. ಒಳ್ಳೆ ರೀತಿಯಲ್ಲಿ ಮಳೆ ಬರುವ ಲಕ್ಷಣ ಉಂಟು. ಈಗ ನಾವು ಕಬಕ ಪುತ್ತೂರು ರೈಲ್ವೆ ಸ್ಟೇಷನಲ್ಲಿ ಇದ್ದೇವೆ, ಫ್ರೆಂಡ್ ಮತ್ತು ನಾನು. ಈಗಲ್ಲ ಏಳು ಐವತ್ತಕ್ಕೆ ಟ್ರೈನು ನಮ್ಮ ಫ್ರೆಂಡ್ಸ್. ಏರಿಯಾದಲ್ಲಿ ಅಷ್ಟು ಟ್ರೈನ್ ಬರಲ್ಲ, ಬಂದರೆ ಒಂದು ಒಂದೂವರೆ ಗಂಟೆ ಕಳೆದು ಬರುವುದು. ಹಾಯ್ ಫ್ರೆಂಡ್ಸ್, ಇಲ್ಲಿ ಬರ್ದುಂಟು ಕಬಕ ಪುತ್ತೂರು ರೈಲ್ವೆ ಸ್ಟೇಷನ್. ಇದು ಕಬಕ ಪುತ್ತೂರು ರೈಲ್ವೆ ಸ್ಟೇಷನ್. ನಮ್ಮ ಸ್ಟೇಟ್ ಬಸ್ ಸ್ಟ್ಯಾಂಡಿನಿಂದ ಕೇವಲ ಒಂದೂವರೆ ಕಿಲೋಮೀಟರ್, ಒಂದು ಕಿಲೋಮೀಟರ್ ದೂರದಲ್ಲಿ ಇರುವುದು. ಇದೊಂದು ಈ ಬೀರು ಒಂದು ಪ್ಲೇಸ್ ಆಗಿದೆ. ಈಗ ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಉಂಟು. ನಾವು ಸೀದಾ ಆಚೆಗೆ ಹೋಗುವ ಆಯ್ತಾ. ನಾನು ಸುಮ್ಮನೆ ಈಚೆಗೆ ಬಂದದ್ದು, ಒಂದು ವಿಡಿಯೋ ತೆಗೆಯುವಂತ ಬಂದದ್ದು. ಅದೇ ರೀತಿ ರೈಲು ಬರುವುದಿಲ್ಲ, ರೈಲು ಬರುವುದು ಕಾಣುವುದಿಲ್ಲ ಯಾವುದು ಸಹ. ನಮಗೆ ಏಳು ಐವತ್ತಕ್ಕೆ ನಮ್ಮ ಮುರುಡೇಶ್ವರದಿಂದ ಬರುವ ಟ್ರೈನ್, ಅದು ಅಲ್ಲಿಂದ ಕಬಕದಿಂದ ಸೀದಾ ಮೈಸೂರಿಗೆ ಹೋಗುವ ಟ್ರೈನ್. ನಾವು ಜನರಲಲ್ಲಿ ಹೋಗುದಾಯ್ತಾ. ನಮ್ಮ ಜನರಲ್ಡ್ ಮೈಸೂರಿಗೂ ಪೋಪುನೆ ಟ್ರೈನ್. ರೈಲ್ವೆ ಸ್ಟೇಷನ್ ಜನ ಉಂಟು, ಮಸ್ತ್ ಜನ ಉಂಟು. ತೂಪುನ ಜನ ಇತ್ತು, ಸಾಧಾರಣ ಜನ ಉಂಟು. ಎಡ್ಡೆ ಬರ್ಸಾರ್ಪಣ ಚಾನ್ಸ್ ಉಂಟು. ನಾನು ರೈಲಿಗೆ ಬರ್ತೇನೆ ತೂಕ, ರೈಲಿಗೆ ಹತ್ತುವಾಗ ನೋಡುವ ಆಯ್ತಾ, ಮತ್ತೆ ಸಿಗುವ ಆಯ್ತಾ.
ನಾವು ಹೋಗುವ ಮೈಸೂರಿಗೆ ಹೋಗುವ ರೈಲು ಬರಲೇ ಇಲ್ಲ. ಏಳು ಐವತ್ತರ ರೈಲು ಬರಲೇ ಇಲ್ಲ. ಒಳ್ಳೆ ರೀತಿಯಲ್ಲಿ ಬಿರಿ ಬಿರಿ ಮಳೆ ಬರ್ತಿತ್ತು, ಒಳ್ಳೆ ರೀತಿಯಲ್ಲಿ ಮಳೆ ಬರ್ತಿತ್ತು. ಅದೇ ರೀತಿ ಸ್ವಲ್ಪ ಹೊತ್ತು ಒಂದು ರೈಲು ಬಂತು, ಅದು ಮಂಗಳೂರಿಗೆ ಹೋಗುವ ರೈಲು. ನಮ್ಮ ರೈಲು ಬರಲೇ ಇಲ್ಲ, ಏಳು ಐವತ್ತು ಕಳೀತು, ಬರಲೇ ಇಲ್ಲ. ಆಗ ಅನೌನ್ಸ್ ಮಾಡಿದರು.
ಪ್ಲಾಟ್ಫಾರ್ಮ್ ನಂಬರ್ ಒಂದು ಬಂದು ಸೇರಲಿದೆ.
यात्रीगण कृपया ध्यान दें। गाड़ी संख्या एक छः पाँच आठ छः मैंगलोर से बैंगलोर को जाने वाली।
ಮುಲ್ತದ ಏತ್ ಕಿಲೋಮೀಟರ್ ಉಂಡಪ್ಪ? ಮುನ್ನೂತ್ತ ಮೂಜಿ ಇಡ್ದು ನಲ್ಪತ್ಮೂಜಿ ಗಂಟೆ ಆಯ್ತು.
ಏಳು ಐವತ್ತರ ರೈಲು ಒಂಬತ್ತು ಗಂಟೆ ಆಗುವಾಗ ರೈಲು ಬಂತು. ಮೆಲ್ಲನೆ ಪೋ ಹೇಳುತ್ತಾ ರೈಲು ಬಂತು. ಸ್ವಲ್ಪ ಜನ ಇದ್ದರು, ಸಾಧಾರಣ ಒಳ್ಳೆ ರೀತಿಯಲ್ಲಿ ಜನ ಇದ್ದರು. ಒಳ್ಳೆ ರೀತಿಯಲ್ಲಿ ಮಳೆ ಸಹ ಬರ್ತಿತ್ತು. ರೈಲು ಬಂತು ನೋಡಿ, ಖಾಲಿ ಖಾಲಿ ಇತ್ತು, ಸಾಧಾರಣ ಖಾಲಿ ಇತ್ತು. ನಮ್ಮ ಸ್ವಲ್ಪ ಲಕ್ಕಿ, ನಮ್ಮ ಜನರಲ್ ಬೋಗಿ ಸ್ವಲ್ಪ ಜನ ಇದ್ದರು. ಸಾಧಾರಣ ಒಳ್ಳೆ ರೀತಿಯಲ್ಲಿ ಪುತ್ತೂರಲ್ಲಿ ಜನ ಇದ್ದರು. ಅದೇ ರೀತಿ ನಾವು ರೈಲಿಗೆ ಹತ್ತಿ ಎಲ್ಲ ಆಯಿತು. ಚಾ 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 ಅದರ ಸೌಂಡ್ ಸಹ ಈ ಬಿತ್ತು. ಒಳ್ಳೆ ರೀತಿಯಲ್ಲಿ ಎಲ್ಲರೂ ಮಲಗಿದರು. ನೋಡಿ, ನೀವೇ ನೋಡಿ, ಒಳ್ಳೆ ರೀತಿಯಲ್ಲಿ ಮಲಗಿದ್ದಾರೆ. ಒಬ್ಬ ತಾತ ಇದ್ದರು ನನ್ನೊಟ್ಟಿಗೆ. ನನ್ನ ಫ್ರೆಂಡ್ ಆಚೆ ಸೈಡಲ್ಲಿ ಇದ್ದಾನೆ, ಆಯಿತಾ.
ಹಾಯ್ ಫ್ರೆಂಡ್ಸ್, ಗಂಟೆ ಎಷ್ಟು ಗಂಟೆ? ಕರೆಕ್ಟ್ ನಾಲ್ಕು ಗಂಟೆ ಆಯಿತು. ನಾನೀಗ ಟಾಯ್ಲೆಟಲ್ಲಿ ಇದ್ದೇನೆ. ಈ ಟಾಯ್ಲೆಟಿನ ಒಂದು ಸ್ಪೆಷಾಲಿಟಿ ಎಲ್ಲ ಉಂಟು ನೋಡಿ, ನೀವೇ ನೋಡಿ. ಒಳ್ಳೆ ರೀತಿಯಲ್ಲಿ ನಿದ್ದೆ ಬರ್ತದೆ ಗೈಸ್. ಈಗ ಗಂಟೆ ನಾಲ್ಕು ಗಂಟೆ ಆಯಿತು. ಇನ್ನು ಸ್ವಲ್ಪ ಹೊತ್ತಿನಲ್ಲಿ ಮೈಸೂರಿಗೆ ತಲುಪ್ತದೆ. ಇಲ್ಲಿ ಒತ್ತಿದರೆ ಇದರ ಇದು ನೋಡಿ, ಅದು ಟಾಯ್ಲೆಟ್ ಎಲ್ಲ ರೀತಿಯಲ್ಲಿ ಕ್ಲೀನ್ ಉಂಟು, ಒಳ್ಳೆ ರೀತಿಯಲ್ಲಿ ಸೌಂಡ್ ಉಂಟು, ಟ್ರೈನ್ನ ಸೌಂಡ್ ಉಂಟು. ಇನ್ನು ಟ್ರೈನ್ ಇಳಿಯುವಾಗ ಸಿಗುವ ಆಯ್ತಾ, ಟ್ರೈನ್ ಜಪ್ಪುನಾಗ ತಿಕ್ಕಗ. ದನೋ ಪುಣ್ಯರು ನಮ್ಮ ಮೈಸೂರಿಗೂ ಎತ್ತಿಯ ಜನರಲ್ಡು ಭಯಂಕರ ನಿದ್ರೆ ಬರ್ತದೆ ಉಂಟು ಫ್ರೆಂಡ್ಸ್. ಗಂಟೆ ಐದು ಗಂಟೆ ಒಂದು ಹೊತ್ತುಂಟು. ನಾರ್ಮಲ್ ಸ್ಟೇಷನ್ ಅಂಜನ ಉಂಟದ ಅದ. ಹಾಯ್ ಫ್ರೆಂಡ್ಸ್, ಗಂಟೆ ಹತ್ತಿರ ಗಂಟೆ ಅನ್ಕೊಂಡ ಕರೆಕ್ಟ್ ಐದು ಗಂಟೆ ಅಂಡು ಗಂಟೆ ಎಷ್ಟು ಕರೆಕ್ಟ್ ಐದು ಗಂಟೆ ಆಯಿತು. ಐದು ಗಂಟೆಗೆ ನಾವು ಮೈಸೂರು ಸ್ಟೇಷನ್ಗೆ, ಮೈಸೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ಗೆ ತಲುಪಿದೆವು. ಒಳ್ಳೆ ರೀತಿಯಲ್ಲಿ ಜರ್ನಿ ಇತ್ತು. ಒಂದು ಜನರಲ್ಲಿ ಬಂದದ್ದು, ಒಳ್ಳೆ ರೀತಿಯಲ್ಲಿ ನಿದ್ದೆ ಎಲ್ಲ ಇರಲಿಲ್ಲ. ಆದರೂ ಸಹ ಮೆಲ್ಲ ಸೀಟೆಲ್ಲ ಇತ್ತು ಕೂತ್ಕೊಳ್ಳಿಕ್ಕೆ, ಆದರೂ ಸಹ ಕಷ್ಟ ಇತ್ತು ಸ್ವಲ್ಪ. ಒಂದೂವರೆ ಗಂಟೆ ಲೇಟ್. ಕಬಕಪುತ್ರೆಯಿಂದ ಏಳು ಐವತ್ತು ರೈಲು ಒಂಬತ್ತು ಗಂಟೆಗೆ ಬಂದದ್ದು ರೈಲು. ಒಳ್ಳೆ ರೀತಿಯಲ್ಲಿ ಚಳಿ ಆಗ್ತಾ ಉಂಟು, ಮಾತಾಡ್ಲಿಕ್ಕೆ ಆಗುದಿಲ್ಲ. ಅದೇ ರೀತಿ ನಾವು ಈಗ ಹೋಗುವ. ಈಗ ನಾವು ಮೈಸೂರು ರೈಲು ಜಂಕ್ಷನಲ್ಲಿ ಇದ್ದೆವು, ನಾನು ಮತ್ತು ಫ್ರೆಂಡ್ ಇರುವುದು. ಒಂದು ವಾಶ್ರೂಮ್ಗೆ ಹೋಗಿ ಅಲ್ಲಿ ಒಳ್ಳೆ ಮುಖ ಎಲ್ಲ ತೊಳೆದು ಮತ್ತೆ ನಮ್ಮ ಪ್ಲೇಸಿಗೆ ಹೋಗುವುದು. ಒಂದು ಇಂಟರ್ವ್ಯೂ ಪ್ಲೇಸ್ ಉಂಟು, ಅಲ್ಲಿಗೆ ಹೋಗುದು. ಈಗ ಇದು ಮೈಸೂರು ಜಂಕ್ಷನ್ ರೈಲ್ವೆ ಸ್ಟೇಷನ್. ಇದು ಒಂದೂವರೆ ಗಂಟೆ ರೈಲು ಲೇಟು ಫ್ರೆಂಡ್ಸ್, ಒಂಜರೆ ಗಂಟೆ ರೈಲು ಲೇಟು. ಅಲ್ಪ ಬಾವುಟ ಒಳಗೆ ಏರ್ಲ ಇಜ್ಜೇರು, ನಮ್ಮ ಮಾತ್ರ ಉಳ್ಳೈನ ಒಂಜಿ ರಡ್ಡು ಮೂಜಿ ಜನ ಉಳ್ಳೇರು. ಅಂಚನೆ ಮೈಸೂರು ಜಂಕ್ಷನ್ ರೈಲ್ವೆ ಸ್ಟೇಷನ್ ಉಂಟು. ಒಂಜೆ ಮುಕ್ಕಾಲು ಗಂಟೆ ಲೇಟು ಮಾಡ ಟ್ರೈನ್. ಆ ಸೆಡ್ಡ ಚಿತ್ರ ಸೋಕುದ ಈಡೆ ಬೋದಾನೆ ಅಡೇನು ಹೋತ ಬಾವುಟದುಲಗೆ ಇದು ಪೊರ್ಲುಂಟು ಮಿತ್ತು ರಾವುಂದೇ ಉಂಟು. ಹಾ, ಎಡ್ಡೆ ಕ್ಲೀನ್ ಉಂಟು. ಫಸ್ಟಿಗೆ ಬರ್ಮುಂಡು ಹೊಡ್ಚಿ ಚೂರು ಚೂರು ಅಂಚಿಗೆ ಎತ್ತನಾಗ ಕ್ಲೀನ್.
ಪಗೆಲ ಪಗೆಲಾಡ್ದು ಕತ್ತಲೆ ಅಂದಾಜು ದಾದ.
ಕತ್ತಲೆ ಗೊತ್ತಾಪುಜಿ. ಹುಡುಕಿ ಹುಡುಕಿ ಒಂದು ಟಾಯ್ಲೆಟ್ ಸಿಕ್ಕಿತು. ಹುಡುಕಿ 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 ಬಡಿಯಿತು ಬೆಳಿಗ್ಗೆ ಬೆಳಿಗ್ಗೆನೆ. ಈಗ ಗಂಟೆ ಎಷ್ಟು ಗಂಟೆ? ಕರೆಕ್ಟ್ ಐದು ಮೂವತ್ತೈದು. ಇನ್ನು ಚಾಯ್ ಕುಡಿಬೇಕು. ಒಳ್ಳೆ ರೀತಿಯಲ್ಲಿ ಫ್ರೆಶ್ ಎಲ್ಲ ಆಗಿ ಆಯಿತು. ಒಳ್ಳೆ ರೀತಿಯಲ್ಲಿ ಫ್ರೆಶ್ ಎಲ್ಲ ಆಗಿ ಆಯಿತು. ಇನ್ನು ಒಳ್ಳೆ ರೀತಿಯಲ್ಲಿ ಒಂದು ಚಿಕ್ಕ ಒಂದು ಚಾಯ್ ಕುಡಿದು. ಟಾಯ್ಲೆಟ್ ಒಳ್ಳೆ ರೀತಿಯಲ್ಲಿ ಕ್ಲೀನ್ ಉಂಟು. ಹುಡುಕಿ ಹುಡುಕಿ ಬೆಳಿಗ್ಗೆ ಬೆಳಿಗ್ಗೆ ಹುಡುಕಿ ಹುಡುಕಿ ಟಾಯ್ಲೆಟ್ ಸಿಗಲಿಲ್ಲ. ಮತ್ತೊಂದು ಟಾಯ್ಲೆಟ್ ಸಿಕ್ಕಿತ್ತು. ಇದು ಪೇ ಯೂಸ್ ಟಾಯ್ಲೆಟ್. ನನ್ನ ಫ್ರೆಂಡ್ ಆಚೆ ಸೈಡಲ್ಲಿ ಇದ್ದಾನೆ. ಒಳ್ಳೆ ರೀತಿಯಲ್ಲಿ ಕ್ಲೀನ್ ಉಂಟು, ಟಾಯ್ಲೆಟ್ ಕ್ಲೀನ್ ಉಂಟು. ಹುಡುಕಿ ಹುಡುಕಿ ನನಗೆ ಬಡಿಯಿತು. ಇನ್ನು ಹೋಗಿ ಫ್ರೆಶ್ ಎಲ್ಲ ಆಗಿ ಇತ್ತು. ಇನ್ನು ಹೋಗಿ ಚಾಯ್ ಎಲ್ಲ ಕುಡಿಬೇಕು. ಮತ್ತೆ ಚಾಯ್ ಕುಡಿದು ಮತ್ತೆ ಸಿಗುವ.
ಬೆಳಿಗ್ಗೆ ನಮಗೆ ಹೋಟೆಲ್ ಹುಡುಕಿ ಹುಡುಕಿ ಹೋಟೆಲ್ ಸಿಗಲಿಲ್ಲ. ಒಂದು ಹೋಟೆಲ್ ಓಪನ್ ಇಲ್ಲ. ಮತ್ತೊಂದು ಹೋಟೆಲ್ ಸಿಕ್ಕಿತ್ತು, ಒಂದು ಫೇಮಸ್ ಆಗಿರೋ ಒಂದು ಹೋಟೆಲ್. ಅಲ್ಲಿ ಚಹಾ ಮತ್ತು ಇಡ್ಲಿ ಮತ್ತು ಮಸಾಲೆ ದೋಸೆ ಎಲ್ಲ ತಿಂದು ಮುಗಿಸಿ ಟೋಟಲ್ ಬಿಲ್ ಇನ್ನೂರ ಇಪ್ಪತ್ತೈದು ಆಯಿತು. ಒಳ್ಳೆ ರೀತಿಯಲ್ಲಿ ಟೇಸ್ಟ್ ಇತ್ತು. ಆದರೆ ಚಾಯ್ ಅಷ್ಟು ನನಗೆ ಇಷ್ಟ ಆಗಲಿಲ್ಲ. ಚಹಾ ಒಳ್ಳೆ ರೀತಿಯಲ್ಲಿ ಸಿಹಿ ಇತ್ತು. ಚಹಾ ಕುಡಿದು ಸೀದಾ ನಾವು ಇಂಟರ್ವ್ಯೂ ಪ್ಲೇಸ್ಗೆ ಹೋದೆ. ಬಸ್ ಸ್ಟ್ಯಾಂಡಿನಿಂದ ಕೇವಲ ಹನ್ನೊಂದು ಕಿಲೋಮೀಟರ್ ದೂರಲ್ಲಿರುವುದು ಆ ಇಂಟರ್ವ್ಯೂ ಪ್ಲೇಸ್. ಆ ಇಂಟರ್ವ್ಯೂ ಎಲ್ಲ ಸೆಟ್ ಆಯಿತು. ಅಲ್ಲಿಂದ ಸೀದಾ ನಾವು ಮೈಸೂರಿನಿಂದ ಪುತ್ತೂರಿಗೆ ಬಂದೆವು, ನಮ್ಮ ಊರಿಗೆ ಬಂದೆವು. ಸೀದಾ ಒಳ್ಳೆ ರೀತಿಯಲ್ಲಿ ಬಸ್ ರೈಡ್ ಸೂಪರ್ ಆಗಿತ್ತು. ಒಳ್ಳೆ ರೀತಿಯಲ್ಲಿ ಪಿರಿ ಪಿರಿ ಮಳೆ ಬರ್ತಿತ್ತು. ಒಳ್ಳೆ ರೀತಿಯಲ್ಲಿ ಆಕಾಶ ಎಲ್ಲ ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಆಗಿತ್ತು. ಬಸ್ ರೈಡ್ ಸೂಪರ್ ಆಗಿತ್ತು. ನಾವು ಫಸ್ಟ್ ಟೈಮ್ ತುಂಬ ದಿವಸ ಆಯಿತು ಫ್ರಂಟ್ ಅಲ್ಲಿ ಕೂ ಕುಳಿತುಕೊಂಡದೆ. ನಾವು ಫ್ರಂಟಲ್ಲಿ ಕುಳಿತುಕೊಂಡು ಸೀದಾ ಬಂದೆ ಪುತ್ತೂರಿಗೆ ಬಂದೆವು. ಒಂದು ಐದು ಗಂಟೆ ಆರು ಗಂಟೆ ಜರ್ನಿ ಉಂಟು ಮೈಸೂರಿನಿಂದ ಪುತ್ತೂರಿಗೆ. ಒಳ್ಳೆ ರೀತಿಯಲ್ಲಿ ಒಯ್ಬಿತ್ತು. ಟಿಕೆಟ್ ಪ್ರೈಸ್ ಎಷ್ಟು? ಮೈಸೂರಿನಿಂದ ನಾಲ್ನೂರ ಇಪ್ಪತ್ತೈದು ರೂಪಾಯಿ. ಇದು ಗೌರ್ಮೆಂಟ್ ಬಸ್ಸಲ್ಲಿ ಬಂದದ್ದು, ಕರ್ನಾಟಕ ಗೌರ್ಮೆಂಟ್ ಬಸ್ಸಲ್ಲಿ ಬಂದದ್ದು. ಒಳ್ಳೆ ರೀತಿಯಲ್ಲಿ ಒಯ್ಬಿತ್ತು. ಒಳ್ಳೆ ರೀತಿಯಲ್ಲಿ ಕ್ಲೌಡ್ ಇತ್ತು, ಮಳೆ ಬರುವ ಲಕ್ಷಣ ಇತ್ತು. ಇದು ನೋಡಿ ಒಳ್ಳೆ ರೀತಿಯಲ್ಲಿ ಒಯ್ಬಿತ್ತು, ಮೆಲ್ಲನೆ ಗರ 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 ಗರನೆ ಬರ್ತಿತ್ತು K S R T C bus. ಸೂಪರಾಗಿತ್ತು. ಆ ಫ್ರಂಟ್ ನೋಡಲಿಕ್ಕೆ ವ್ಯೂ ಪಾಯಿಂಟ್ ಎಲ್ಲ ಸೂಪರಾಗಿತ್ತು. ಗಂಟೆ ಎಷ್ಟು ಗಂಟೆ ಆಯಿತು ಕರೆಕ್ಟ್ ನಾವು ಎತ್ತುವಾಗ ಆರು ಗಂಟೆ ಆಯಿತು. ಅದೇ ರೀತಿ ಇನ್ನು ಮೈಸೂರಿನಲ್ಲಿ ಕಾಣುವ ಆಯಿತಾ. ಅಲ್ಲಿವರೆಗೆ ಎಲ್ಲರಿಗೆ ಬಾಯ್ ಬಾಯ್.